Hello, hi, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Soundarya. Welcome back to my YouTube vlog. ನನ್ನ ತಮ್ನೇಲ್ ನೋಡಿದಾಗೆ ನಾನಿವತ್ತು ಹೊರಟಿರೋದು most beautiful, powerful and famous temple in India, ತಮಿಳುನಾಡಿನ ತಿರುವಣ್ಣಾಮಲೈಯಲ್ಲಿರುವ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ. ತಿರುವಣ್ಣಾಮಲೈ ಬೆಂಗಳೂರಿನಿಂದ ಒನ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ದೂರದಲ್ಲಿದೆ. ಫೋರ್ ಥರ್ಟಿಗೆ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಹೊರಟ್ವಿ. ಅಲ್ಲಿ ತಮಿಳುನಾಡು ಹಾಗೆ K S R T C ಎರಡೂ ಬಸ್ಗಳಿರುತ್ತೆ. ನಿಮಗೆ ನಿಯರ್ ಬೈ ಬಸ್ ಸ್ಟಾಪ್ಸಲ್ಲಿ ನೀವು ಬಸ್ಗಳನ್ನ ಹತ್ಬೋದು. ಈ buses K R Market, Saint John's, Koramangala, Electronic ಸಿಟಿಯಲ್ಲೆಲ್ಲ ಬರುತ್ತೆ. ಹಾಗೆ ನಾವು ತಿರುವಣ್ಣಾಮಲೈ ರೀಚ್ ಆಗ್ತಾ ನೈಟ್ ಟೆನ್ ಥರ್ಟಿ ಆಗಿತ್ತು. Then ನಿಮಗೆ ರೂಮ್ ಆಪ್ಷನ್ಸ್ ತುಂಬ ಇರುತ್ತೆ. ಅಲ್ಲಿ ನಾವು ಸ್ಟೇ ತೊಗೊಂಡು ಅರ್ಲಿ ಮಾರ್ನಿಂಗ್ ಗಿರಿ ಪ್ರದರ್ಶನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಗಿರಿವಲಂ ಅಥವಾ ಗಿರಿ ಪ್ರದಕ್ಷಿಣೆ ಅಂತಲೂ ಕರೀತಾರೆ. ಇದು ಹದಿನಾಲ್ಕು ಕಿಲೋಮೀಟರ್ ನಡೆದು ಮಾಡೋ ಯಾತ್ರೆ. ಇದನ್ನ ಭಕ್ತರು ಬೇರ್ ಫುಟಲ್ಲೇ ಮಾಡ್ತಾರೆ. ಹಾಗೆ ಇದನ್ನ ಏನಕ್ಕೆ ಮಾಡ್ತಾರೆ ಅಂದರೆ ಪಾಪ ನಿವಾರಣೆಗೆ, ಆಧ್ಯಾತ್ಮಿಕ ಶುದ್ಧತೆಗೆ ಮತ್ತು ಶಿವನ ಅನುಗ್ರಹ ಪಡೆ ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನೆಲ್ಲ ಮಾಡ್ತಾರೆ. ಇದನ್ನ ಯಾವ ಟೈಮಲ್ಲಾದರೂ ಮಾಡ್ಬೋದು, ಆದರೆ ಪೂರ್ಣಚಂದ್ರ ದಿನಗಳಲ್ಲಿ ಇದ್ರ ಮಹತ್ವ ಜಾಸ್ತಿ ಇರುತ್ತೆ ಅಂತ ಭಕ್ತರು ನಂಬಿದ್ದಾರೆ. ಮೊದಲನೇದಾಗಿ ಇದನ್ನು ಹೇಗೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ರಾಜಗೋಪುರಂ ಮುಂದೆ ಆರತಿ ಮಾಡೋದ್ರ ಮುಖಾಂತರ ಇದನ್ನು ಸ್ಟಾರ್ಟ್ ಮಾಡ್ತಾರೆ. ಸಾಮಾನ್ಯವಾಗಿ ಇದನ್ನು ತ್ರೀ ಟು ಫೋರ್ ಅವರ್ಸಲ್ಲಿ ಕಂಪ್ಲೀಟ್ ಮಾಡ್ಬೋದು ಅಂತ ಹೇಳ್ತಾರೆ. ನಾವೆಷ್ಟು ಟೈಮ್ ತೊಗೊಂಡ್ವಿ ಅಂತ ನೋಡೋಣ ಬನ್ನಿ. ಒಟ್ಟು ಎಂಟು ಲಿಂಗಗಳಿದೆ. ಅದ್ರ ಜೊತೆ ಸೂರ್ಯ ಹಾಗೆ ಚಂದ್ರ ಲಿಂಗ ಇದೆ. ಒಟ್ಟಾರೆಯಾಗಿ ಹತ್ತು ಲಿಂಗಗಳಿದ್ದಾವೆ. ಅದರಲ್ಲಿ ಮೊದಲನೇ ಲಿಂಗ ಬಂದ್ಬಿಟ್ಟು ಇಂದಿರಾ ಲಿಂಗಂ. ಇಂದಿರಾ ಲಿಂಗಂ ಆದ ತಕ್ಷಣ ಬರೋದೇ ಅಗ್ನಿಲಿಂಗಂ. ಸುತ್ತಮುತ್ತ ತುಂಬ ಟೆಂಪಲ್ಸ್ ಸಿಗುತ್ತೆ ಮಧ್ಯದಲ್ಲಿ. ಅದರಲ್ಲಿ ಇದು ಕಾಳಿಕಾದೇವಿ ಟೆಂಪಲ್. ಈ ಕಾಳಿಕಾದೇವಿ ದೇವಸ್ಥಾನದ ವಿಶೇಷತೆ ಏನು ಅಂದರೆ ಅಲ್ಲಿ ಈ ಥರ ನಿಂಬೆಹಣ್ಣುಗಳನ್ನ ಮಾರ್ತಾ ಇರ್ತಾರೆ. ಅಲ್ಲಿ ಎರಡು ನಿಂಬೆಹಣ್ಣು ತೊಗೊಂಡು ಈ ಥರ ದೃಷ್ಟಿ ತಗೋತಾರೆ. ತ್ರೀ ಟೈಮ್ಸ್ ಕ್ಲಾಕ್ ವೈಸ್ ಮಾಡಿಬಿಟ್ಟು, three times anti clockwise ಮಾಡಿಬಿಟ್ಟು ದೃಷ್ಟಿ ತೆಗೆದುಬಿಟ್ಟು ಅದನ್ನು ಎಡ್ಗಾಲಿಂದ ತುಳಿತಾರೆ ಒಂದು ನಿಂಬೆಹಣ್ಣನ್ನು. ಇನ್ನೊಂದು ನಿಂಬೆಹಣ್ಣನ್ನು ದೇವಸ್ಥಾನಕ್ಕಾದರೂ ಕೊಡ್ತಾರೆ ಅಥವಾ ಅವರು ತ್ರಿಶೂಲ ಇದೆ ಅಲ್ಲ ಅಲ್ಲಿ ಆದರೂ ಚುಚ್ಚುತ್ತಾರೆ. ಇದರಿಂದ ನೆಗೆಟಿವ್ ಎನರ್ಜೀಸ್ ದೂರ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬೆಟ್ಟ ಆಗಿರೋದ್ರಿಂದ ನಿಮಗೆ ಈ ಥರ ಚೆನ್ನಾಗಿರೋ ವ್ಯೂಸ್ ಎಲ್ಲ ಸಿಗುತ್ತೆ. ಹಾಗೆ ಅಲ್ಲೆಲ್ಲ ತುಂಬ ಋಷಿ ಮುನಿಗಳು ಎಲ್ಲ ರೋಡಲ್ಲೂ ಇರ್ತಾರೆ. ನೆಕ್ಸ್ಟ್ ಲಿಂಗ ಬಂದ್ಬಿಟ್ಟು ಯಮಲಿಂಗಂ. ಆ್ಯಕ್ಚುಲಿ ನೀವು ಗಿರಿ ಪ್ರದರ್ಶನನ ಅರ್ಲಿ ಮಾರ್ನಿಂಗೇ ಸ್ಟಾರ್ಟ್ ಮಾಡಬೇಕು, ಅದರ್ವೈಸ್ ನಿಮಗೆ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್ ನಾನು ಹೇಳ್ದಾಗೆ ಅಲ್ಲೆಲ್ಲ ತುಂಬ ಟೆಂಪಲ್ಸ್ ಇರುತ್ತೆ. ಅಲ್ಲಿ ಇದು ಒಂದು ಟೆಂಪಲಲ್ಲಿ ಈ ಥರ ಕಲ್ಲುಗಳನ್ನೆಲ್ಲ ಜೋಡಿಸಿಟ್ಟಿದ್ರು, ಏನಕ್ಕಂತ ಗೊತ್ತಿಲ್ಲ. ಮೇ ಬಿ ಅವರವರ ಇಚ್ಛೆ ಅಥವಾ ಏನು ಇಷ್ಟಾರ್ಥಗಳಿರುತ್ತೋ ಅದನ್ನೆಲ್ಲ ಅಲ್ಲಿ ಕಟ್ಟಿದ್ರು ಕೂಡ ಗಿಡಗಳಿಗೆ. ಅದು ಕಾಡಾಗಿರೋದ್ರಿಂದ ತುಂಬ ಜಿಂಕೆಗಳು ಅಲ್ಲಿ ನೋಡೋಕ್ಕೆ ಸಿಗ್ತಾಯಿತ್ತು. ನೋಡಿ ಎಷ್ಟು ಕ್ಯೂಟಾಗಿದೆ ಈ ಎರಡು ಜಿಂಕೆ ಮರಿಗಳು. ನೆಕ್ಸ್ಟು ಸಿಗೋ ಲಿಂಗಮ್ಮೇ ನಿರುತಿ ಲಿಂಗಂ. ನಿರುತಿ ಲಿಂಗಂ ಹತ್ರನೇ ಈ ಥರ ಒಂದು ಪಾಂಡ್ ಇದೆ. ಆ ಪಾಂಡಲ್ಲಿ ಒಬ್ಬರು ಸ್ಟ್ರೇಂಜರ್ ನನಗೆ ಲೋಟಸ್ನ ತಂದು ಕೊಟ್ಟರು. ನಂಗೆ ತುಂಬ ಖುಷಿ ಆಯಿತು. ನಂಗೆ ಫ್ಲವರ್ಸ್ ಅಂದರೆ ತುಂಬ ಇಷ್ಟ. ನಂಗೆ ಅದು ಲೋಟಸ್ ನೋಡಿಬಿಟ್ಟು ತುಂಬ ಖುಷಿ ಆಯಿತು.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಪಾಂಡ್ ಅಂತ. ಇದು ನಿರುತಿ ಲಿಂಗಮ್ ಇದೆ ಅಲ್ಲ, ಆ ದೇವಸ್ಥಾನದ ಬ್ಯಾಕ್ ಸೈಡಲ್ಲಿ ಈ ಥರ ಪಾಂಡ್ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ನೆಕ್ಸ್ಟು ತುಂಬ ಟಯರ್ಡ್ ಆಗಿತ್ತು, ಅದಕ್ಕೆ ಸ್ವಲ್ಪ ಎಳ್ನೀರು ಕುಡಿದ್ಬಿಟ್ಟು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಮಧ್ಯ ಮಧ್ಯದಲ್ಲಿ ನಿಮಗೆ ತುಂಬ ಜನ ಅನ್ನದಾನ ಮಾಡ್ತಾ ಇರ್ತಾರೆ, ಅದನ್ನು ನೀವು ತಿನ್ಬೋದು. ನೆಕ್ಸ್ಟ್ ಲಿಂಗಮ್ ಬಂದ್ಬಿಟ್ಟು ಸೂರ್ಯಲಿಂಗಮ್. ನಾನು ಹೇಳ್ದಾಗೆ ಎಂಟು ಲಿಂಗ ಇದೆ ಟೋಟಲ್ಲು. ಸೂರ್ಯ ಮತ್ತು ಚಂದ್ರಲಿಂಗ ಎಕ್ಸ್ಟ್ರಾ ಲಿಂಗಗಳು, ಇನ್ನು ಎಂಟು ಎಂಟು ದಿಕ್ಕುಗಳ ಥರ. ನೆಕ್ಸ್ಟ್ ಬಂದ್ಬಿಟ್ಟು ವರುಣ ಲಿಂಗಮ್. ವರುಣ ಲಿಂಗಮ್ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ನೀವು ನೋಡ್ಬೋದು ಇಲ್ಲೆಲ್ಲ ಮಸಾಜ್ ಮಾಡೋದಕ್ಕೆಲ್ಲ ಇಟ್ಟಿರ್ತಾರೆ. ಅಂದರೆ ತುಂಬ ಲೆಗ್ಸ್ ಪೇಯ್ನ್ ಆಗೋದ್ರಿಂದ ಲೆಗ್ ಮಸಾಜ್ ಎಲ್ಲ ಅವೈಲೇಬಲ್ ಇರುತ್ತೆ ರೋಡ್ ಸೈಡಲ್ಲೇ. ನೆಕ್ಸ್ಟು ನಮಗೆ ಸಿಕ್ಕಿದ್ದೆ ವಾಯುಲಿಂಗಮ್. ವಾಯುಲಿಂಗಮ್ ಹತ್ರ ಅಂತೂ ನೇಚರ್ ತುಂಬ ಚೆನ್ನಾಗಿತ್ತು, ತುಂಬ ಕೂಲಾಗಿ ಇತ್ತು ಕೂಡ. ನೆಕ್ಸ್ಟು ನಾವು ಹೊರಟಿದ್ದೆ ಚಂದಿರಲಿಂಗಮ್ಗೆ. ಚಂದಿರಲಿಂಗಮ್ ಆದ ತಕ್ಷಣ ನಾವು ಹೊರಟಿದ್ದೆ ಕುಬೇರಲಿಂಗಮ್ಗೆ. ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ ಸೆವೆನ್ ಲಿಂಗಮ್ ದರ್ಶನ. ಇನ್ನು ಒಂದು ಲಿಂಗಮ್ ಮಾತ್ರ ಬಾಕಿ ಇರುತ್ತೆ. ಆದರೆ ಅದ್ರ ಮಧ್ಯದಲ್ಲಿ ನಮಗೆ ಮೋಕ್ಷ ಮಾರ್ಗಮ್ ಅಂತ ಸಿಗುತ್ತೆ. ಮೋಕ್ಷ ಮಾರ್ಗಮ್ಗೆ ನೀವು ಹೋಗ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು, because ಇಲ್ಲಿ ತುಂಬ ಲಾಂಗ್ ಕ್ಯೂ ಇರುತ್ತೆ, ತುಂಬ ವೆಯ್ಟಿಂಗ್ ಇರುತ್ತೆ. Almost one and half hour wait ಮಾಡಿದ ಮೇಲೆ ನಮಗೆ ಈ ಮಾರ್ಗದಲ್ಲಿ ಹೋಗೋದಕ್ಕೆ ಚಾನ್ಸ್ ಸಿಕ್ತು. ಇದನ್ನು ಅವರು ಪಾಪ ನಿವಾರಣೆಗೋಸ್ಕರ ಎಲ್ಲರೂ ಮಾಡ್ತಾರೆ, ಮೋಕ್ಷ ಸಿಗಲಿ ಅನ್ನೋ ಕಾರಣಕ್ಕಾಗಿ. ಬಟ್ ನನ್ನ ಟರ್ನ್ ಬಂದಾಗ ನಂಗೆ ತುಂಬ ಭಯ ಇತ್ತು, ಎಲ್ಲಿ ಆಚೆ ಬರೋಕ್ಕಾಗದೆ ಅಲ್ಲೇ ಸ್ಟಕ್ ಆಗಿಬಿಡ್ತೀನಿ ಅಂತ. ಬಟ್ ಸ್ಟಿಲ್ ಅಷ್ಟೊತ್ತು ವೆಯ್ಟ್ ಮಾಡಿರೋದಕ್ಕಾದರೂ ಬರಲೇಬೇಕಂತ, ಎಷ್ಟು ದಪ್ಪ ಇರೋರಾದರೂ ಬರ್ತಾರೆ ಅಂತ ಎಲ್ಲ ಮೋಟಿವೇಟ್ ಮಾಡಿ ಕಳಿಸಿದ್ರು. ಬಟ್ ಇಲ್ಲಿಂದ ಆ್ಯಕ್ಚುಯಲ್ ಜರ್ನಿ ಸ್ಟಾರ್ಟ್ ಆಯಿತು, because ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು, ತುಂಬ ಬಿಸಿಲಿತ್ತು, ನಡೆಯೋಕ್ಕಾಗದೆ ಓಡ್ತಾ ಇದ್ವಿ. ಒಂದು ಕಡೆ ಕಾಲು ನೋವು ಆದರೆ ಇನ್ನೂ ಒಂದು ಕಡೆ ಬಿಸಿಲು, ಓಡೋಕ್ಕೂ ಆಗ್ತಾ ಇರಲಿಲ್ಲ. ನೆಕ್ಸ್ಟು ಸಿಕ್ಕಿದೆ ಈಶಾನ್ಯ ಈಶಾನ್ಯ ಲಿಂಗ ಮುಗಿಸ್ಕೊಂಡ್ಮೇಲಂತೂ ತುಂಬ ಅಂದರೆ ತುಂಬ ಟಯರ್ಡ್ ಆಗಿತ್ತು. ನೀವೇ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅಂತೂ ಇಂತೂ ಸರ್ಕಸ್ ಮಾಡಿಕೊಂಡು ಟೆಂಪಲ್ ಹತ್ರ ಬಂದಾಯಿತು. ಟೋಟಲ್ ಏಯ್ಟ್ ಲಿಂಗಮ್ ನೋಡಿದ್ವಿ. ಇಂದಿರಾ ಲಿಂಗಮ್, ಅಗ್ನಿಲಿಂಗಮ್, ಯಮಲಿಂಗಮ್, ನಿರುತಿಲಿಂಗಮ್, ವರುಣಲಿಂಗಮ್, ವಾಯುಲಿಂಗಮ್, ಕುಬೇರಲಿಂಗಮ್, ಈಶಾನ್ಯ ಲಿಂಗಮ್, ಅದ್ರ ಜೊತೆ ಸೂರ್ಯ ಹಾಗೂ ಚಂದ್ರಲಿಂಗಮ್. ಈ ದೇವಸ್ಥಾನದಲ್ಲಿ ಒಂಬತ್ತು ಗೋಪುರ ಇದೆ. ನಾವು ರಾಜಗೋಪುರಮಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ಗಿರಿ ಪ್ರದಕ್ಷಿಣೆನ ಅಲ್ಲಿಗೆ ಬಂದ ತಕ್ಷಣ ಅದು ಕಂಪ್ಲೀಟ್ ಆಗಿರೋ ಅರ್ಥ. ಇಲ್ಲಿಗೆ ಬರೋ ಅಷ್ಟರಲ್ಲಿ ನಂಗಂತೂ ಸೂಪರ್ ಟಯರ್ಡ್ ಆಗಿಬಿಟ್ಟಿತ್ತು. ಇದೇ ಥರ ಕುತ್ಕೊಂಡು ಕುತ್ಕೊಂಡೇ ನಾನು ಕಂಪ್ಲೀಟ್ ದರ್ಶನ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ನಂಗೆ ಫನ್ ಮಾಡಿ ಮೋಟಿವೇಟ್ ಮಾಡ್ತಾಯಿದ್ರು. ತುಂಬ ಅನ್ಕಾನ್ಷಿಯಸ್ ಫೀಲ್ ಆಗ್ತಾಯಿತ್ತು ನನಗೆ. ನೆಕ್ಸ್ಟು ದರ್ಶನ ನಮಗೆ ಸಿಗೋ ಅಷ್ಟರಲ್ಲಿ ಮಧ್ಯಾಹ್ನ one thirty two o'clock ಆಗಿತ್ತು. ವೀಕೆಂಡ್ ಆಗಿರೋದ್ರಿಂದ ತುಂಬ ಕ್ಯೂ ಇತ್ತು. ಇಲ್ಲಿ ಫ್ರೀ ದರ್ಶನ ಕೂಡ ಇರುತ್ತೆ ಮತ್ತು ಫಿಫ್ಟಿ ರುಪೀಸ್ ಟಿಕೆಟ್ ದರ್ಶನ ಕೂಡ ಇರುತ್ತೆ.
ನೋಡಿ, ಈ ಮಿನಿಯೇಚರ್ ಮಾಡೆಲಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಟೋಟಲ್ ಒಂಬತ್ತು ಗೋಪುರ ಇದೆ ಅಂತ. ಅಷ್ಟೊಂದು ಟಯರ್ಡ್ ಆಗಿದ್ರೇನು ದೇವ್ರ ದರ್ಶನ ಮಾಡಬೇಕಾದ್ರೆ ಆ ಎನರ್ಜಿ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ವರ್ತ್ the weight ಅಂತ ಅನಿಸ್ತು. ದೇವ್ರ ದರ್ಶನ ಮಾಡಿ ತುಂಬ ಖುಷಿ ಆಯಿತು. ಯಾಕಂದರೆ ತುಂಬ ಜನ ಗಿರಿ ಪ್ರದಕ್ಷಿಣೆ ಮಾಡಿದ್ರೇನು ಕೆಲವೊಂದು ಸಲ ದರ್ಶನ ಸಿಗಲ್ಲ, ತುಂಬ ಕ್ಯೂ ಇರುತ್ತೆ. ಅದಕ್ಕೆ ತುಂಬ ಖುಷಿ ಆಯಿತು ದರ್ಶನ ಸಿಕ್ಕಿದ್ದು. ಯಾವುದೂ ಆಕಸ್ಮಿಕ ಅಲ್ಲ, ಎಲ್ಲ ಭಗವಂತನಿಚ್ಛೆ. ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಬರೋದು for a reason and for a season. ಎಲ್ಲರೂ ನಮಗೆ ಪಾಠನ ಕಲಿಸ್ಬಿಟ್ಟೆ ಹೋಗ್ತಾರೆ. Thanks for watching. Keep supporting me. Please like, share and subscribe.